ಹಲೋ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ಮಧ್ಯಾಹ್ನದ ವಂದನೆಗಳು. ನಾನು ಶಂಕರಪಾಳಿ ಮಾಡ್ತಾಯಿದ್ದೀನಿ, ಬಾಳೆಹಣ್ಣಿನ ಶಂಕರಪಾಳಿ. ಇದು ಹೇಗೆ ಮಾಡಿದ್ದೀನಿ ಅಂತ ನಿಮಗೆ ತಿಳಿಸ್ತೀನಿ. ರೆಡಿ ಮಾಡುವಾಗ ಫೋಟೋ ಮಾಡೋಕ್ಕಾಗಲಿ ಆಗ್ತಾಯಿಲ್ಲ ನನಗೆ, ಬಿಸಿ ಪುರ್ಸೊತ್ತಿರಲ್ಲ. ಹಾಗಾಗಿ ನಾನೀಗ ಏನು ಹಾಕಿದೆ ಅಂತ ನಿಮಗೆ ತಿಳಿಸ್ತೀನಿ ನೋಡಿ. ಈ ಕಲರ್ ಬರಬೇಕು, ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟಿ ಇರುತ್ತೆ. ಚೂರು ಇದಕ್ಕಿಂತ ಕಂದಿದ್ರೂ ರುಚಿ ಏನಿರುತ್ತೆ, ಕಪ್ ಸ್ವಲ್ಪ ಕೆಂಪಾದ್ರೂ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಈ ಕಲರ್ ಬಂದರೆ ತುಂಬ ಟೇಸ್ಟಿ ಇರುತ್ತೆ. ಓಕೆನಾ? ನಾನೀಗ ನೋಡಿ ಬೇಯಕ್ಕೆ ಹಾಕಿದ್ದೀನಿ. ಈ ಕಲರ್ ಬರ್ತಿಗೆ ತೆಗಿತೀನಿ ಅದನ್ನ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ನಿಮ್ಗೆ ಹೇಳ್ತೀನಿ. ನಾನು ಅಂದಾಜು ಪ್ರಕಾರ ಒಂದು ಮುಕ್ಕಾಲು ಕೆ ಜಿ ಹಿಟ್ಟು ಹಾಕಿರೋದು, ಎಂಟುನೂರು ಗ್ರಾಮ್ ಮುಕ್ಕಾಲು ಕೆ ಜಿ ಹಿಟ್ಟು. ಇದಕ್ಕೆ ಒಂದು ಚಿಕ್ಕ ಬಾಳೆಹಣ್ಣು ಒಂದು ನಾಲ್ಕು, ಪಚ್ಚ ಬಾಳೆಹಣ್ಣು ಒಂದು ನಾಲ್ಕು ನಾಲ್ಕೈದು ಹಾಕಿದ್ದೀನಿ. ಟೋಟಲ್ ಒಂದು ಎಂಟು ಏಳೆಂಟು ಹಣ್ಣು ಎಂಟು ಬಾಳೆಹಣ್ಣು ಅಷ್ಟು ಹಾಕಿದ್ದೀನಿ. ಆಮೇಲೆ ಒಂದು ಮುನ್ನೂರು ಗ್ರಾಮಷ್ಟು ಸಕ್ಕರೆ ಹಾಕಿದ್ದೀನಿ. ಮುನ್ನೂರು, ನಿಮಗೆ ಸ್ವೀಟ್ ಬೇಕಂದರೆ ನೀವು ಮುನ್ನೂರು ನಾನ್ನೂರು ಗ್ರಾಮ್ ತನಕ ಸಕ್ಕರೆ ಹಾಕ್ಕೋಬೋದು, ಬೇಕಾಗಿಲ್ಲ, ಮುನ್ನೂರು ಗ್ರಾಮೇ ಸಾಕಾಗುತ್ತೆ ಬಾಳೆಹಣ್ಣು ಹಾಕೋದ್ರಿಂದ. ಅದು ನಿಮ್ಮ ರುಚಿ ಮೇಲೆ ಅವಲಂಬಿಸಿರುತ್ತೆ. ನಾನು ಮಾಡಿದ್ದ ಹದ ಅಷ್ಟೇ, ಮುನ್ನೂರು ಗ್ರಾಮ್ ಸಕ್ಕರೆ ಹಾಗೂ ಒಂದು ಎಂಟೊಂಬತ್ತು ಬಾಳೆಹಣ್ಣು. ಆಮೇಲೆ ಸ್ವಲ್ಪ ಅದಕ್ಕೆ ತುಪ್ಪ ಹಾಕಿದ್ದೀನಿ, ಒಂದು ಎರಡು ಸ್ಪೂನು ತುಪ್ಪ ಹಾಕಿ ಕಲಿಸಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಕಿದ್ದೀನಿ, ಅದು ಗರಿ ಗರಿ ಬರೋಕ್ಕೆ. ಆಮೇಲೆ ಸ್ವಲ್ಪ ಎಣ್ಣೆನೂ ಹಾಕಿದ್ದೇನೆ ಅದರಲ್ಲಿ, ಕೊಬ್ಬರಿ ಎಣ್ಣೆ, ಒಳ್ಳೆಣ್ಣೆ ಹಾಕಲಿಲ್ಲ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ತುಪ್ಪ, ಕೊಬ್ಬರಿ ಎಣ್ಣೆ, ಮುನ್ನೂರು ಗ್ರಾಮ್ ಸಕ್ಕರೆ, ಒಂದು ಎಂಟು ಬಾಳೆಹಣ್ಣು ಹಾಕಿ ಹಿಟ್ಟನ್ನು ಚೆನ್ನಾಗಿ, ಬಾಳೆಹಣ್ಣನ್ನು ಚೆನ್ನಾಗಿ ಅದರೊಟ್ಟಿಗೆ ನಾಜಿದ್ದೀನಿ, ಕಲಸಿದ್ದೀನಿ. ಬಾಳೆಹಣ್ಣು ಚೆನ್ನಾಗಿ ಮ್ಯಾಶ್ ಹಾಕೋದು, ಚೆನ್ನಾಗಿ ಕಲಸಿದ ಮೇಲೆ ಅದಕ್ಕೆ ಹಿಟ್ಟು ಹಾಕ್ಕೊಂಡು, ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಎಷ್ಟು ಬೇ ಎಷ್ಟು ಹಿಡಿತಷ್ಟು ಆ ಬಾಳೆಹಣ್ಣಿಗೆ. ನಾನು ಹಾಕಿದ್ದೊಂದು ಮುಕ್ಕಾಲು ಕೆ ಜಿ ಹಿಡ್ದಿದ್ದು. ಅದಕ್ಕೆ ನೀರು ಬೇಕಾದಷ್ಟೇ ಹಾಕ್ಕೋಬೇಕು, ಇಲ್ಲಾಂದ್ರೆ ಬೇಡ. ಅದಕ್ಕೆ ಎಷ್ಟು ಹಿಟ್ಟು ಹಿಡಿತಷ್ಟು ಹಾಕ್ಕೊಳ್ಳಿ ಆ ಕಲಸಿದ್ದು ಮಸಾಲ ಬಾಳೆಹಣ್ಣಿದಕ್ಕೆ. ಆಮೇಲೆ ನೋಡ್ಕೊಂಡು ಹಿಟ್ಟು ಹಾಕ್ಕೊಳ್ಳಿ. ಮತ್ತು ಚೆನ್ನಾಗಿ ಅದನ್ನು ತಿಕ್ಕಿ ತಿಕ್ಕಿ ಚೆನ್ನಾಗಿ ಕಲಿಸ್ಬೇಕು. ಅದನ್ನು ಸ್ವಲ್ಪ ಉಪ್ಪು ಹಾಕಿ, ಟೇಸ್ಟಿಗೆ, ಜಾಸ್ತಿ ಬೇಡ, ಚೂರೇ ಚೂರು ಹಾಕಿದ್ರು ಆಗುತ್ತೆ, ಹಾಕಿದ್ರು ಬರುತ್ತೆ, ಹಾಕಿದ್ರು ಸ್ವಲ್ಪ ಟೇಸ್ಟ್ ಇರುತ್ತೆ. ಇದರಲ್ಲಿ ಇನ್ನೊಂದು ರೀತಿ ಖಾರದಲ್ಲೂ ಮಾಡ್ಬೋದು ನಾವು ಇದನ್ನು, ಸ್ವೀಟು ಖಾರ ಎರಡು ಸೇರಿನುವ. ಖಾರದ್ದು ಮಾಡಿದ್ರೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡ್ಬಿಟ್ರೆ ಅದರಲ್ಲಿ ಖಾರ ಸ್ವೀಟ್ ಎರಡು ಬರುತ್ತೆ. ನಾನು ಇವತ್ತದು ಬರೀ ಸ್ವೀಟ್ ಮಾಡಿದ್ದೀನಿ, ಖಾರ ಪುಡಿ ಹಾಕಲಿಲ್ಲ. ಹಂಗೆ ಹಿಟ್ಟು ಕಲಸಿಟ್ಟು ಅದನ್ನು ಒಂದು ಗಂಟೆ ನೀವು ನೆನೆಸಿಟ್ರೆ ಸಾಕು. ಅದನ್ನು ಎಣ್ಣೆ ಮೇಲಿಂದ ಕೊಬ್ಬರಿ ಎಣ್ಣೆ ಸ್ವಲ್ಪ ಹಚ್ಚಿ ಅದನ್ನು ಚೆನ್ನಾಗಿ ತಿಕ್ಕಿ ಕೊಬ್ಬರಿ ಎಣ್ಣೆ ಹಚ್ಚಿ ಒಂದು ಪ್ಲೇಟ್ ಮುಚ್ಚಿಟ್ಬಿಡಿ ಗಟ್ಟಿಯಾಗಿ. ಒಂದು ಗಂಟೆ ಎರಡು ಗಂಟೆ, ಅಟ್ಲೀಸ್ಟ್ ಒಂದು ಗಂಟೆ ಇಟ್ಟರೆ ಸಾಕು, ಗಡಿ ಬಿಡಿ ಇದ್ರೆ ಮಾಡೋದು. ಆಮೇಲೆ ಅದನ್ನು ಉಂಡೆ ಉಂಡೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಒಂದೆರಡು ಸೈಡು ಹಿಟ್ಟಿದ್ದು ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ತೆಳ್ಳಗೆ ಲಟ್ಸಿ ಶಂಕರಪಾಳಿ ಕಟ್ ಮಾಡೋದಿರುತ್ತಲ್ಲ ಅದರಲ್ಲಿ ಕಟ್ ಮಾಡಿ. ನಿಮ್ಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಬಿಸ್ಕೆಟ್ ಬೇಕಾದ್ರೂ ಮಾಡ್ಬೋದು, ಬನ ಬನ್ಸ್ ಬೇಕಾದ್ರೂ ಸಣ್ಣಕ್ಕೆ ಮಾಡ್ಕೋಬೋದು. ಬಿಸ್ಕೆಟ್ ಟೈಪ್ ಕಳ್ಸಿರೋದ್ರಿಂದ ಬನ್ಸ್ ಬೇಡ, ಶಂಕರಪಾಳಿ ಅಥವಾ ಬಿಸ್ಕೆಟ್ ಮಾಡ್ಕೋಬೋದು. ತುಂಬ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಹೀಗೆ ನೀವು ಮಾಡಿ ಹಬ್ಬಕ್ಕೆ.
ತುಂಬ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡಿ ತಿನ್ನಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಕೇಳಿ. ಇದಕ್ಕೆ ನಾನು ಅರ್ಧ ಲೀಟ್ರು ಒಳ್ಳೆಣ್ಣೆ ಹಾಕಿದ್ದೆ, ಸ್ವಲ್ಪ ಕಡಿಮೆ ಅನ್ನಿಸ್ತು, ಮತ್ತೊಂದು ಸ್ವಲ್ಪ ಹಾಕಿದೆ ಎಣ್ಣೆ. ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿ ತಗೊಳ್ಳಲ್ಲ ಇದು, ಸ್ವಲ್ಪ ಪ್ರಮಾಣದಲ್ಲಷ್ಟೇ ಹೋಗುತ್ತೆ, ಡ್ರೈ ಆಗುತ್ತೆ ನೋಡಿ. ಎಣ್ಣೆ ತಗೊಳಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ವಾರ ಎಂಟು ಹತ್ತು ದಿವಸ ಹದಿನೈದು ದಿವಸ ಇಡ್ಬೋದು, ಮೆತ್ತಗಾಗಲ್ಲ. ತಣ್ಣಗಾಗ್ಬೇಕು ಇದು. ಪೂರ್ತಿ ತಣ್ಣಗಾದ್ಮೇಲೆ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿ ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಹಾಕಿ ಮುಚ್ಚಾಕಿಟ್ಬಿಡಿ, ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಡಬ್ಬಿಲಿ, ಓಕೆನಾ? ತುಂಬ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಎಲ್ಲರೂ ಮಾಡಿ. ಗೊತ್ತಾಗಿಲ್ಲ ಅಂದರೆ ಕೇಳಿ. ಯಾರಿಗಿನ್ನೂ ಕಲ್ತಿಲ್ವೋ ಗೊತ್ತಿಲ್ವೋ ಅವರಿಗೋಸ್ಕರ ಹಾಕ್ತಾಯಿದ್ದೀವಿ. ಗೊತ್ತಿಲ್ಲದಿದ್ದವ್ರು ಕೇಳಿ ತಿಳ್ಕೊಬೋದು. ಧನ್ಯವಾದಗಳು.